ಟೂತ್ ಬ್ರಷ್ಗಳನ್ನ ಯೂಸ್ ಮಾಡಬೇಕಾದ್ರೆ ನೀವು ಮಾಡ್ತಾ ಇರೋಂಥ 7 ತಪ್ಪುಗಳ ಬಗ್ಗೆ ಇವತ್ತು ನಾನು ಹೇಳ್ತೇನೆ. ಮೊದಲನೇ ತಪ್ಪು, ಎಲ್ಲ ಟೂತ್ ಬ್ರಷ್ಗಳನ್ನು ಒಂದೇ ಕಡೆ ಇಡೋದು. ಒಬ್ಬರಿಗೆ ಏನಾದರೂ ಇನ್ಫೆಕ್ಷನ್ಸ್ ಆಗಿದರೆ ಅದು ಇನ್ನೊಬ್ರಿಗೂ ಸ್ಪ್ರೆಡ್ ಆಗುತ್ತೆ. ದಯವಿಟ್ಟು ಎಲ್ಲ ಟೂತ್ ಬ್ರಷ್ನು ಒಟ್ಟಿಗೆ ಇಡಬೇಡಿ, ದೂರ ದೂರ ಇಡಿ. ಎರಡನೇ ತಪ್ಪು, ಟೂತ್ ಬ್ರಷ್ನ ಬಾತ್ರೂಮಲ್ಲಿ ಇಡೋದು. ಬಾತ್ರೂಮಲ್ಲಿ ದಯವಿಟ್ಟು ಟೂತ್ ಬ್ರಷ್ಗಳನ್ನ ಇಡಬಾರ್ದು. ಏನಕ್ಕೆ ಅಂದರೆ ನಾವು ಟಾಯ್ಲೆಟ್ನ ಫ್ಲಶ್ ಮಾಡಿದಾಗ ಅದರಿಂದ ಬರುವಂಥ ಮೈಕ್ರೋ ಪಾರ್ಟಿಕಲ್ಸ್, ವೈರಸ್ಸು, ಬ್ಯಾಕ್ಟೀರಿಯಾಸ್ ಅದೆಲ್ಲ ಬಂದು ಈ ಬ್ರಷ್ ಮೇಲೆ ಸೇರಿಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ ಬಾತ್ರೂಮ್ಸಲ್ಲಿ, ಟಾಯ್ಲೆಟ್ ರೂಮ್ಸಲ್ಲೆಲ್ಲ ಟೂತ್ ಬ್ರಷ್ಗಳನ್ನ ಇಡಬೇಡಿ. ನೆಕ್ಸ್ಟ್ ಮೂರನೇ ತಪ್ಪು, ಟೂತ್ ಬ್ರಷ್ಗಳನ್ನ ಪ್ರತಿ 3ರಿಂದ 4 ತಿಂಗಳಿಗೆ ಖಂಡಿತವಾಗ್ಲೂ ಚೇಂಜ್ ಮಾಡಬೇಕು. 4 ತಿಂಗಳು ಮ್ಯಾಕ್ಸಿಮಮ್. ಅದಾದಮೇಲೆ ಎಷ್ಟೇ ಒಳ್ಳೆ Toothbrush ಆದರೂ ಅದನ್ನು ಬಳಸಬೇಡಿ, ಚೇಂಜ್ ಮಾಡಬೇಕು. ಈ 4 ತಿಂಗಳೊಳಗೆ ನಿಮಗೆ ಜ್ವರ, ಶೀತ, ಕೆಮ್ಮು ಏನಾರು ಆಗಿದ್ದರೆ ಚೇಂಜ್ ಮಾಡಲೇಬೇಕು. ನೆಕ್ಸ್ಟು, Toothbrush ಮೇಲೆ ಟೂತ್ ಪೇಸ್ಟ್ನ ಏನೋ ಅಡ್ವರ್ಟೈಸ್ಮೆಂಟಲ್ಲಿ ತೋರಿಸ್ತಾರಲ್ಲ, ಇಲ್ಲಿಂದ ಹೀಗೆ ಹಾಕ್ಕೊಂಡು ಹಾಗೆಲ್ಲ ಬಳಸೋಕ್ಕೆ ಹೋಗಬೇಡಿ. ಪೀ ಸೈಜ್ ಅಂದರೆ ಬಟಾಣಿ ಸೈಜ್, ಬಟಾಣಿ ಎಷ್ಟಿರುತ್ತೆ ಅಷ್ಟೇ ಬಳಸಬೇಕು. ಮಕ್ಕಳಿಗೆ ಇನ್ನೂ ಕಡಿಮೆ ಪ್ರಮಾಣದಲ್ಲೇ ಬಳಸಬೇಕು.